ಮಹಿಳೆಯರಿಗೆ ಸ್ವಂತ ಉದ್ಯಮಕ್ಕೆ ₹2 ಲಕ್ಷ ಸರ್ಕಾರದಿಂದ ಸಹಾಯ. ಈ ವಿಡಿಯೋದಲ್ಲಿ ನಾವು 1. ಯೋಜನೆಯ ಉದ್ದೇಶ ಏನು? 2. ಈ ಯೋಜನೆಗೆ ಯಾರು ಅರ್ಹರು ಅನ್ನೋದನ್ನ 3 ನೋಡೋಣ. 3. ಹಣ ಸಹಾಯದ ವಿವರ. 4. ಯಾವ ಉದ್ಯಮಗಳಿಗೆ ಈ ಯೋಜನೆ ಅನ್ವಯಿಸುತ್ತದೆ ಅಂದ್ರೆ. 5. ಆನ್ಲೈನ್ ಅರ್ಜಿ ವಿಧಾನ ಹೇಗಿರುತ್ತೆ ಅಂತ ನೋಡೋಣ. ವಿಡಿಯೋ ಅನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ವಿಡಿಯೋ ಅನ್ನು ಲೈಕ್ ಮಾಡಿ, ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸರ್ಕಾರ ಮಹಿಳೆಯರನ್ನು ಆರ್ಥಿಕವಾಗಿ ಬಲಿಷ್ಠರನ್ನಾಗಿಸಲು, ಸ್ವಾವಲಂಬಿ ಮತ್ತು ಉದ್ಯಮಿಯಾಗಿಸಲು ಹಲವು ಕಲ್ಯಾಣ ಯೋಜನೆಗಳನ್ನು ಪ್ರಾರಂಭಿಸಿದೆ. ಅದರಲ್ಲಿ ಅತ್ಯಂತ ಜನಪ್ರಿಯ ಹಾಗೂ ಪರಿಣಾಮಕಾರಿ ಯೋಜನೆ ಮುಖ್ಯಮಂತ್ರಿ ಮಹಿಳಾ ಉದ್ಯಮ ಬೆಂಬಲ ಯೋಜನೆ 2025 ಆಗಿದೆ. ಈ ಯೋಜನೆಯಡಿ ಮಹಿಳೆಯರು ತಮ್ಮ ಸ್ವಂತ ವ್ಯವಹಾರ ಅಥವಾ ಸಣ್ಣ ಉದ್ಯಮ ಪ್ರಾರಂಭಿಸಲು ₹2 ಲಕ್ಷವರೆಗೆ ಹಣಕಾಸಿನ ಸಹಾಯ ಅಥವಾ ಸಹಾಯಧನ ಪಡೆಯಬಹುದು. ಯೋಜನೆಯ ಉದ್ದೇಶ ಏನು ಅಂದ್ರೆ, 1. ಮಹಿಳೆಯರನ್ನು ಸ್ವಾವಲಂಬಿ ಹಾಗೂ ಉದ್ಯಮಿಗಳನ್ನಾಗಿಸಲು. 2. ಸಣ್ಣ ಮತ್ತು ಮಧ್ಯಮ ಮಟ್ಟದ ಮಹಿಳಾ ಉದ್ಯಮಗಳಿಗೆ ಹಣಕಾಸಿನ ಬೆಂಬಲ ನೀಡಲು. 3. ಗ್ರಾಮೀಣ ಹಾಗೂ ನಗರ ಮಹಿಳೆಯರಿಗೆ ಉದ್ಯೋಗಾವಕಾಶ ಸೃಷ್ಟಿಸಲು. 4. ಮಹಿಳೆಯರಿಗೆ ಸ್ವಂತ ವ್ಯವಹಾರ ಸ್ಥಾಪನೆ ಮತ್ತು ವಿಸ್ತರಣೆಗಾಗಿ ಪ್ರೋತ್ಸಾಹ ನೀಡಲು. ಈ ಯೋಜನೆಗೆ ಯಾರು ಅರ್ಹರು ಅನ್ನೋದನ್ನ ನೋಡೋಣ. 1. ಅರ್ಜಿದಾರರು ಕರ್ನಾಟಕದ ಶಾಶ್ವತ ನಿವಾಸಿಗಳು ಆಗಿರಬೇಕು. 2. ಮಹಿಳೆಯರು ಮಾತ್ರ ಅರ್ಹರು, 18 ವರ್ಷ ಮೇಲ್ಪಟ್ಟವರು. 3. ವಾರ್ಷಿಕ ಕುಟುಂಬ ಆದಾಯ ₹2 ಲಕ್ಷಕ್ಕಿಂತ ಕಡಿಮೆ ಇರಬೇಕು. 4. ಅರ್ಜಿದಾರರು ಸ್ವಂತ ವ್ಯವಹಾರ ಆರಂಭಿಸಲು ವ್ಯವಹಾರ ಯೋಜನೆ ಹೊಂದಿರಬೇಕು. 5. ಮಹಿಳೆಯರು ಸ್ವಸಹಾಯ ಗುಂಪು ಎಸ್ಎಚ್ಜಿ ಸದಸ್ಯರಾಗಿದ್ದರೆ ಹೆಚ್ಚಿನ ಆದ್ಯತೆ. 6. ಯಾವುದೇ ಸರ್ಕಾರಿ ಬ್ಯಾಂಕ್ ಅಥವಾ ಡಿಐಸಿ ಮುಖಾಂತರ ಸಾಲ ಪಡೆಯಲು ಸಿದ್ಧತೆ ಇರಬೇಕು. ಹಣ ಸಹಾಯದ ವಿವರ. ಸರ್ಕಾರದಿಂದ ಮಹಿಳೆಯರಿಗೆ ಉದ್ಯಮ ಪ್ರಾರಂಭಿಸಲು ₹2 ಲಕ್ಷವರೆಗೆ ಸಬ್ಸಿಡಿ ಅಥವಾ ಸಹಾಯಧನ ನೀಡಲಾಗುತ್ತದೆ. ಉದ್ಯಮದ ಒಟ್ಟು ಮೊತ್ತದ 30%ರಿಂದ 35%ವರೆಗೆ ಸಬ್ಸಿಡಿ, ಉಳಿದ ಹಣ ಬ್ಯಾಂಕ್ನಿಂದ ಸಾಲವಾಗಿ ಪಡೆಯಬಹುದು. ಗ್ರಾಮೀಣ ಮಹಿಳೆಯರಿಗೆ ಹೆಚ್ಚು ಪ್ರಮಾಣದ ಸಬ್ಸಿಡಿ ನೀಡಲಾಗುತ್ತದೆ. ತರಬೇತಿ ಪೂರ್ಣಗೊಳಿಸಿದ ನಂತರ ಸಹಾಯಧನ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತದೆ. ಯಾವ ಉದ್ಯಮಗಳಿಗೆ ಈ ಯೋಜನೆ ಅನ್ವಯಿಸುತ್ತದೆ ಅಂದ್ರೆ, ಈ ಯೋಜನೆಯಡಿ ಮಹಿಳೆಯರು ಕೆಳಗಿನ ರೀತಿಯ ಉದ್ಯಮಗಳನ್ನು ಪ್ರಾರಂಭಿಸಿದರೆ ಈ ಯೋಜನೆಯ ಲಾಭವನ್ನು ಪಡೆಯಬಹುದು. ಉಡುಪು ಹೊಲೆಯ ಘಟಕ, ಬ್ಯೂಟಿ ಪಾರ್ಲರ್ ಸೌಂದರ್ಯ ಕೇಂದ್ರ, ಚಿಕ್ಕ ಬಟ್ಟೆ ಅಥವಾ ತರಕಾರಿ ಅಂಗಡಿ, ಪೇಪರ್ ಬ್ಯಾಗ್ ತಯಾರಿ ಘಟಕ, ಅಚ್ಚುಮೆಣಸು, ಮಸಾಲೆ ಅಥವಾ ಪಪ್ಪಡ ತಯಾರಿ, ಸೀರೆ ಬಟ್ಟೆ ವ್ಯವಹಾರ, ಹಾಲು ಉತ್ಪಾದನೆ ಅಥವಾ ಪಶುಸಂಗೋಪನೆ ವ್ಯವಹಾರ, ಆಹಾರ ಪ್ರಾಸೆಸಿಂಗ್ ಘಟಕ. ಆನ್ಲೈನ್ ಅರ್ಜಿ ವಿಧಾನ ಹೇಗಿರುತ್ತೆ ಅಂತ ನೋಡೋಣ.
1. ನಿಮ್ಮ ಸೇವಾ ಸಿಂಧು ಐಡಿ ಬಳಸಿ ಲಾಗಿನ್ ಮಾಡಿ ಅಥವಾ ಹೊಸ ಖಾತೆ ತೆರೆಯಿರಿ. 2. ಇಂಡಸ್ಟ್ರೀಸ್ ಮತ್ತು ಕಾಮರ್ಸ್ ಡಿಪಾರ್ಟ್ಮೆಂಟ್ ಅಥವಾ ಡಿಸ್ಟ್ರಿಕ್ಟ್ ಇಂಡಸ್ಟ್ರಿ ಸೆಂಟರ್ ಆಯ್ಕೆ ಮಾಡಿ. 3. ಮುಖ್ಯಮಂತ್ರಿ ಮಹಿಳಾ ಉದ್ಯಮ ಬೆಳವಣಿಗೆ ಯೋಜನೆ ಆಯ್ಕೆ ಮಾಡಿ. 4. ನಿಮ್ಮ ವೈಯಕ್ತಿಕ ಮಾಹಿತಿ, ಆಧಾರ್ ಸಂಖ್ಯೆ, ಬ್ಯಾಂಕ್ ವಿವರಗಳು, ವ್ಯವಹಾರ ಯೋಜನೆ ನಮೂದಿಸಿ. 5. ಅಗತ್ಯ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. 6. ಸಬ್ಮಿಟ್ ಮಾಡಿದ ನಂತರ ಅರ್ಜಿ ಸಂಖ್ಯೆ ಪಡೆದುಕೊಳ್ಳಿ. ನಿಮ್ಮ ಅರ್ಜಿ ಸ್ಥಿತಿಯನ್ನು ನಂತರ ಅದೇ ಪೋರ್ಟಲ್ನಲ್ಲಿ ಟ್ರ್ಯಾಕ್ ಅಪ್ಲಿಕೇಶನ್ ಮೂಲಕ ನೋಡಬಹುದು.